ಆನೇಕಲ್ ಕ್ಷೇತ್ರದ ಸರ್ಜಾಪುರ ಹಾಗೂ ಯಮರೆ ಗ್ರಾಮ ಪಂಚಾಯಿತಿ ಸ್ಥಳೀಯ ಗ್ರಾಮಗಳಲ್ಲಿ ಬಡವರ ಬಂಧು, ಸಮಾಜ ಸೇವಕ, ಯುವಕರ ಆಶಾಕಿರಣ, ಎಲ್ಲ ವರ್ಗದವರು, ಎಲ್ಲ ರಾಜಕೀಯ ಮುಖಂಡರು ಎಲ್ಲರೂ ಇಷ್ಟಪಡುವ ಜನರ ಜನನಾಯಕ ಯಾರಾದರೂ ಇದ್ದರೆ ಅದು ಡಾಕ್ಟರ್ why we ಕೃಷ್ಣಪ್ಪರವರು. ಕೃಷ್ಣಪ್ಪರವರು ಶ್ರೀ ಭುವನೇಶ್ವರಿ ಕರ್ನಾಟಕ ಸೇನೆ ಡಾಕ್ಟರ್ ರಾಜ್ಕುಮಾರ್ ಯುವಕರ ಸಂಘದ ವತಿಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಆಚರಿಸಿದರು. ಕೃಷ್ಣಪ್ಪರವರು ಚಲನಚಿತ್ರ ನಟರು, ನಿರ್ಮಾಪಕರು, ಸಾರಿಗೆ ನಿಗಮಗಳ ನೌಕರರ ವಲಯದ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಅಧ್ಯಕ್ಷರು, ಭಗವಾನ್ ಬುದ್ಧ ಸೇವಾ ಟ್ರಸ್ಟ್ ಹಾಗೂ ಇತರ ಸಂಘ ಸಂಸ್ಥೆಗಳಲ್ಲಿ ಹಲವಾರು ಸೇವೆಗಳನ್ನು ಮಾಡುತ್ತಾ ಬಂದಿದ್ದಾರೆ. ಕನ್ನಡ ರಾಜ್ಯೋತ್ಸವದಂದು ಧ್ವಜಾರೋಹಣ ಮಾಡಿ ಶಾಲಾ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್, ಪುಸ್ತಕ ಹಾಗೂ ಸಾವಿರಾರು ಜನರಿಗೆ ಅನ್ನದಾನ ಏರ್ಪಡಿಸಿದರು. ಸಂಜೆ ರಸಮಂಜರಿ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ರಾತ್ರಿ ಸುಮಾರು ಹನ್ನೊಂದಕ್ಕೂ ಹೆಚ್ಚು ಪಲ್ಲಕ್ಕಿಗಳನ್ನು ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಕೃಷ್ಣಪ್ಪರವರು ಮಾತನಾಡಿ, ಸಮಸ್ತ ಕರ್ನಾಟಕ ಜನತೆಗೆ ಹಾಗೂ ಯಮರೆ ಗ್ರಾಮ ಪಂಚಾಯಿತಿ ಜನತೆಗೂ ದೇವರು ಒಳ್ಳೆಯದನ್ನು ಮಾಡಲಿ ದೇವರಲ್ಲಿ ಬೇಡಿಕೊಂಡರು.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜೈ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ,
ಗಂಧದ ಚಂದದ ಹೊನ್ನಿನ ಗಣಿಯೇ,
ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜಗಲಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಅಲ್ಲೊಂದು ಪುಟ್ಟ ಪ್ರತಿಭೆ ಇದೆಯಾ ಕಣಪ್ಪ, ಆಗಾಗ ಬಂದು ಬಂದು ಹೋಗ್ತಿರುತ್ತೆ. ಅವರಪ್ಪನೇ ಕಳಿಸ್.
ನಾವು ಕನ್ನಡ ರಾಜ್ಯೋತ್ಸವನ ಸುಮಾರು ಒಂದು ಹತ್ತು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ವಿ. ಯಾವುದೋ ಸಿಂಪಲ್ ಆಗಿ ಮಾಡ್ಕೊಂಡ್ ಬರ್ತಾ ಇದ್ವಿ. ಅದ್ದೂರಿಯಾಗಿ ಅಂದ್ರೆ ಮೂರು ವರ್ಷದಿಂದ ಅದ್ದೂರಿಯಾಗಿ ಮಾಡ್ತಾ ಇದ್ವಿ. ಅಂದ್ರೆ ಹೋದ ವರ್ಷ ಏಳು ಪಲ್ಲಕ್ಕಿ ಮಾಡಿದ್ವಿ, ಈ ಸತಿ ಹದಿನೈದು ಅಂತೇಳಿ ಹನ್ನೊಂದು ಪಲ್ಲಕ್ಕಿ. ಯಾಕಂದ್ರೆ ನಮ್ಮ ಮಾತೃಭಾಷೆ ಕನ್ನಡ, ಕನ್ನಡ ಎಲ್ಲರೂ ಕನ್ನಡ ಮಾತಾಡಿ ಕ- ಕ- ಯಾಕಂದ್ರೆ ಕುಡಿಯೋ ನೀರು ಜಲ ಕಾವೇರಿ, ಮಾತಾಡೋದು ಕನ್ನಡ, ಎಲ್ಲ ಇರುವಾಗ ನಾವು ಬದ್ಲ- ಬದಲಾವಣೆಗೆ ಮುಂದಿನ ಬರೋ ದಿನಗಳಲ್ಲಿ ಕಿಲಾಡಿ ಬಸ್ ಕಂಡಕ್ಟರ್ ಅಂತ ಸಿನಿಮಾ ನಿರ್ಮಾಪಕನು ನಾನೇ, ನಟನು ನಾನೇ, ಅದ್ರ ಡೈರೆಕ್ಟ್ರು ನಾನೇ. ಅದರಿಂದ
ಏನ್ ಅನುದಾನ ಏರ್ಪಡಿಸಿದ್ರ ಸರ್?
ಬೆಳಗ್ಗೆನೂ ಅನ್ನದಾನ ಆಯ್ತು, ಈಗ್ಲೂ ಒಂದು ಹೋಳಿಗೆ ಮತ್ತೆ ರೈಸು ಅದೇನೋ ಪಲಾವು ಏನೇನೋ ಅನ್ನದಾನ ಇದೆ. ಆದ್ರೆ ಮಧ್ಯಾಹ್ನನೂ ಏನೋ ಒಂದು ಇದು ಇದು ಆ, ಕೇಸರಿ ಭಾತ್ ಏನೇನೋ ಮಾಡಿದ್ರು. ಆದ್ರೆ ಎಲ್ರೂ ಸಂತೋಷವಾಗಿ ಎಲ್ಲರನ್ನು ನೆಮ್ಮದಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸ್ಕೊಂಡು.
Okay sir, thank you.
ನೀವು ಒಂದೆರಡು ಮಾತಾಡಿ, ಯಾವ ತರ ಕಾರ್ಯಕ್ರಮ ಮಾಡಿದ್ರು ಅಲ್ಲಿ?
ಕರ್ನಾಟಕ ಜೈ ಭುವನೇಶ್ವರಿ ಕರ್ನಾಟಕ ಸೇನೆ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದ ಸುಮಾರು ಹತ್ತು ವರ್ಷಗಳಿಂದ ಸತತವಾಗಿ ಅದ್ದೂರಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅದೇ ರೀತಿ ಇದರ ಶ್ರೀ ಭಗವಾನ್ ಬುದ್ಧ ಸೇವಾ ಟ್ರಸ್ಟ್ ನ ಸಹಯೋಗದೊಂದಿಗೆ ಒಂದು ಅಭೂತಪೂರ್ವ ಕಾರ್ಯಕ್ರಮ ಹಮ್ಮಿಕೊಂಡು ಈ ಯಮರೆ ಗ್ರಾಮದಲ್ಲಿ ಒಂದು ಮಾದರಿ ಗ್ರಾಮವಾಗಿ ಕರ್ನಾಟಕ ರಾಜ್ಯಾದ್ಯಂತ ಹೆಸರುವಾಸಿ ಆಗಬೇಕು ಮತ್ತು ಗ್ರಾಮದ ಜನಗಳಿಗೆ, ಎಲ್ಲ ಹಿರಿಯರಿಗೆ, ನಾಗರಿಕರಿಗೆ ಮತ್ತು ಯುವಕರಿಗೆ ಒಂದು ಮಾದರಿ ಗ್ರಾಮವಾಗಿ ಇದನ್ನು ಮಾಡ್ಬೇಕಂತ ಒಂದು ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯ ವತಿಯಿಂದ ಈ ಒಂದು ಅಭೂತಪೂರ್ವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ತಾವು ಹೇಳ್ದಂಗೆ ಬಡ ಮಕ್ಕಳಿಗೆ ಆ ಒಂದು ವಿದ್ಯಾಭ್ಯಾಸದ ವಿಚಾರ ಇರ್ಬೋದು, ಮತ್ತೆ ಯಾರು ಹಸಿದವರಿಗೆ ಅನ್ನ ನೀಡುವ ವಿಚಾರ ಇರ್ಬೋದು, ಅವರಿಗೆ ಬೇರೆ ಬೇರೆ ಒಂದು ಸಲಕರಣೆಗಳಿಂದ ಎಲ್ಲರನ್ನು ಕರೆಸಿ, ಗಣ್ಯ ಮಹನೀಯರನ್ನು ಕರೆಸಿ ವೇದಿಕೆಯನ್ನ ಬಹಳ ಅಭೂತಪೂರ್ವವಾಗಿ ಮಾದರಿಯ ಗ್ರಾಮವಾಗಿ ಇದನ್ನ ನಮ್ಮ ಊರಿನ ಗ್ರಾಮಕ್ಕೆ ಎಲ್ಲ ಒಳ್ಳೇದಾಗಬೇಕಂತ.